ಮಾತಾಡದ ರಜತ್ ಜಾಗಕ್ಕೆ ವಿನಯ್, ಲಾಸ್ಟ್ ಟೈಮ್ ವಿನಯ್ ಇದ್ನಲ್ಲ, ಅವ್ನು ಇದ್ದಿದ್ರೆ ಇವನ್ಗೊಂದ್ ಬೆವರು ಉಸಿರಾನೋ, ಚಟಿಲಿ ಹುಚ್ಚೆ ಉಸಿರಾನೋ ಅವನು. ಕೈಯೋ ಚಪ್ಪಲಿ ಅಕ್ಕ ಅಕ್ಕ ಅಂತ ಹೇಳಿ ಕೋಚನ ಅದು. ಏನ್ ಹಿಂಗಂತ ಕೈ ಚಪ್ಪಲಿ ಬೇರೆ ಹೊಡ್ಕೊಂಡು ಏನ್ರಿ ಇದ್ರಿ?
ಯಾರ್ರೀ ಅದು? ಯಾರು ತಗಡು ತಗಡು ಅಂತಾನೆ ಅಲ್ರಿ ರಜತ್ ಅನ್ನೋನು. ಏನ್ರಿ ಅದು? ಅವ್ನ್ ತಗಡ ಗೋಲ್ಡ್ ಎಲ್ಲ ಕೊಂಡ್ಕೊಬಿಡ್ತಾನ ಅವನ್ನ. ಇವ್ರು ಯಾರೋ ಗುಬ್ಬಚ್ಚಿಗಳನ್ನೆಲ್ಲ ತಂದ್ಬಿಟ್ಟು bigg boss ಕುಂಡಿಸ್ಬಿಟ್ಟು ನೀವು ಇವ್ರು ನೋಡಿದ್ರೆ ಇವಳು ಆಡಲ್ಲ, ಅವಳು ಆಡಲ್ಲ, ಅವಳು ಆಡಲ್ಲ, ಬಾಯಿ ಒಬ್ರು ಬಿಡಲ್ಲ. ಏನ್ರಿ ಇದು?
ಪಾಪ ಅವ್ರು ಯಾರೋ ಬಂದವಳ ಯಮ್ಮ ಮಾತಾಡೋದ್ ನೋಡಿ ಹನುಮಂತ ಅಯ್ಯೋ ನನ್ಗೆ ಹುಚ್ಚ ಬಂದ್ಬಿಡ್ತೈತೆ ಅಂತಾನೆ. ಏನ್ರಿ ಇದು? ಪಾಪ ಅವ್ನು ಮಾತಾಡಲ್ಲ ಗೀಡಲ್ಲ, ಅವನೊಂಥರ ಸೊಳ್ಳೆ ಇದ್ದಂಗಲ್ಲಿ. ಈ ಕಡೆ ಕೇಳಿದ್ರೆ ಆ ಕಡೆಗೆ ಹೋಗ್ತಾನೆ, ಆ ಕಡೆ ಕೇಳಿದ್ರೆ ಈ ಕಡೆ ಕೇಳ್ತಾನೆ. ಯಾರು ರಜತ್ಗೆ ಇವತ್ತು ಹೇಳ್ತಾ ಇದ್ದೇವೆ, ರಜತ್ ನೀನ್ ಮಾತಾಡ್ತಾ ಇರೋದು ತಪ್ಪು. ಫೈಟಿಂಗ್ ಫೈಟಿಂಗ್ ಆಡೋರ್ನ ಬಿಡ್ತಾ ಇಲ್ಲ ನೀವು, ಸ್ಟ್ರೈಟ್ ಫೈಟ್ ಆಡೋರ್ನ ಬಿಡ್ತಾ ಇಲ್ಲ ನೀವು. ಬಿಡ್ತಾರೆ ಯಾರು ಗೊತ್ತಾ? ಯಾರೋ ಗುಬ್ಬಚ್ಚಿಗಳನ್ನ ಬಿಡ್ತಾವ್ರ ತಂದಿ. ಓ bigg boss ನಮಸ್ತೆ, ತುಂಬಾ thanks, love you, ಅದು ಇದು ಅಂತ ಹೇಳ್ಬಿಟ್ರು ಅಲ್ವಾ? ಯಾರು ಈ ಭವ್ಯಗೌಡ, ಈ ಜಾಧವ್, ಈ ಪೈಯಿ ಇವರೆಲ್ಲ. ಆದ್ರೆ ಇವತ್ತು ಅವ್ನ್ ಇದ್ದಿದ್ರೆ ಇವ್ರಿಗೆಲ್ಲ ಅಲ್ಲಾಡ್ಸಿರೋನು.
ಹೇಳಿ bigg boss ನೋಡ್ತಾ ಇದ್ದೀರಲ್ಲ.
ಏನ್ರಿ ಇದು bigg boss? ಥೋ, ಇದನ್ನ ನೋಡಕ್ಕಾಗಲ್ಲ ರೀ. 11 ಅಂತೆ, 11ರಲ್ಲಿ ಇನ್ನೊಂದಿಲ್ಲ ಇದು. bigg boss ಏನ್ರಿ ಇದು? ಹೊಸಬ್ರು ಕಳ್ಸಿದ್ರ ವೈಟ್ ಎಂಟ್ರಿಯಿಂದ ಏನ್ರಿ ಅದು? ಜಗಳ ಮಾಡಕ್ಕೆ ಅಂತ ಕಳ್ಸಿದೀರಾ? ನಿಮ್ TRPಗೋಸ್ಕರ ಯಾಕ್ರಿ ಜನಗಳನ್ನ ರಾಂಗ್ ರೂಟ್ ಕಳೀತಾ ಇದ್ದೀರಾ? ಯಾರ್ರೀ ಅದು? ಯಾರು ತಗಡು ತಗಡು ಅಂತಾನೆ ಅಲ್ರಿ ರಜತ್ ಅನ್ನೋನು. ಏನ್ರಿ ಅದು? ಅವ್ನ್ ತಗಡ ಗೋಲ್ಡ್ ಎಲ್ಲ ಕೊಂಡ್ಕೊಬಿಡ್ತಾನ ಅವನ್ನ. ಅವನು ಅದ್ ಎಷ್ಟ್ ಕೆಜಿ ಅವನು ಅಷ್ಟ್ ಕೆಜಿ ಗೋಲ್ಡ್ ಅಲ್ಲಿ ಕೊಂಡ್ಕೊತಾನೆ. ಏನ್ರಿ ಅದು ಮಾತ್ಕೊಳ್ಳೇನ್ರಿ? ಇವ್ರು ಯಾರೋ ಗುಬ್ಬಚ್ಚಿಗಳನ್ನೆಲ್ಲ ತಂದ್ಬಿಟ್ಟು bigg boss ಕುಂಡಿಸ್ಬಿಟ್ಟು ನೀವು ಹನುಮಂತನಿಂದ ಹೋಯ್ತಾ ಇದ್ರೆ ಒಬ್ಬನಿಂದನೇ TRP ಇವತ್ತು ಜನ ನೋಡ್ತಾ ಇಲ್ಲ. ಯಾಕೆಂದ್ರೆ ಜಗದೀಶ್ ಹೋದ್ಮೇಲೆ bigg boss ಸ್ವಲ್ಪ ಕೆಳಗ್ ಬಿದ್ದಾಯ್ತು. ಒಂದ್ ಶನಿವಾರ ಭಾನುವಾರ ಸುದೀಪ್ ನೋಡಕ್ಕೆ ಅಂತ ಬರ್ತಾರೆ ಜನ ಇವತ್ತು. ಅದ್ ಬಿಟ್ರೆ ಇನ್ನೇನ್ರಿ ಈ ಕತೆ bigg boss ದಲ್ಲಿ? ಇವ್ರು ನೋಡಿದ್ರೆ ಇವಳು ಆಡಲ್ಲ, ಅವಳು ಆಡಲ್ಲ, ಅವಳು ಆಡಲ್ಲ, ಬಾಯಿ ಒಬ್ರು ಬಿಡಲ್ಲ. ಏನ್ರಿ ಇದು?
bigg boss ನೋಡಕ್ ಆಯ್ತಿದ್ದೇನ್ರಿ ನಾವು? ಫಸ್ಟ್ ನೋಡಿ ಸುದೀಪ್ಗೋಸ್ಕರ ಫಸ್ಟ್ ನಾವು ನೋಡ್ತಾ ಇದ್ವು. ಸುದೀಪ್ ಅಂತ ಆದ್ರೆ bigg boss ತರ್ಸಾರೆ ಸಖತ್ತಾಗೆ ಅಂತ. ಆದ್ರೆ ಇವತ್ತು ನೋಡಕ್ ಆಯ್ತಾ ಇಲ್ಲ. ಯಾಕೆಂದ್ರೆ ಯಾರು ಆಡ್ತಾ ಇಲ್ಲ ಇಲ್ಲಿ. ಇವನ್ ಕಂಡ್ರೆ ಅವನ್ಗಾಗಲ್ಲ, ಅವ್ನ್ ಕಂಡ್ರೆ ಇವನ್ಗಾಗಲ್ಲ. ಇವ್ನ್ ಇದ್ ಮಾಡ್ಬೇಕು, ಎನಿಮೇಟ್ ಮಾಡ್ಬೇಕು ಅಂದ್ರೆ ಇವನ್ಗೆ ಬಿಟ್ಟು ಕೊಡಲ್ಲ, ಇವನ್ ಬಿಟ್ಕೊಟ್ರೆ ಅವನಾಗಲ್ಲ. ಪಾಪ ಅವ್ರಿಬ್ರು ಆಡ್ತಾವ್ರೆ, ಅವ್ರಿಬ್ರಿಂದ ಓಡ್ತೇವೆ ಈಗ TRP. ಯಾರೋ ಯಾರೋ ಸಿಂಹ ಮತ್ತೆ ಹನುಮಂತು ಇಂದ. ಇವ್ರಿಬ್ರಿಲ್ಲ ಅಂದ್ರೆ bigg boss ಇಲ್ಲ, ಇದೆ ಲ್ಯಾಪ್ಸ್ ಆಗಿ ಹೋಗೋದೆ.
bigg boss ಅಲ್ಲಿ TRP ಇಲ್ಲ ಅಂತ ಅಂದ್ಬಿಟ್ಟು ನೀವ್ ಹೇಳ್ತಾ ಇರೋದು, ಈಗ ರಜತ್ ನಾವು ಕರ್ಸ್ಬಿಟ್ಟು ಈಗ ಫೈಟ್ ಮಾಡ್ತಿದ್ದಾರೆ.
100% ಅವ್ರಿಬ್ರಿಂದ, ಅವ್ರಿಬ್ರು ಬಿಟ್ಟಿರೋದೇ ಫೈಟ್ ಮಾಡಕ್ಕೆ. ಜನಗಳು ಇದ್ನಾರ ನೋಡ್ಲಿ ಕೂಗಾಡ್ತಾವ್ರಲ್ಲ ಅನ್ನೋ ನೋಡ್ಲಿ ಅಂತಾರ ಅಷ್ಟೇ. ಬಿಗ್ ಮಿಕ್ಕಿದ್ ಏನಿಲ್ಲ ಇಲ್ಲಿ. ಈ ಇವ್ರಿಬ್ರಿಂದಾನೇ ಇವಾಗ ಏನೋ ಜಗಳ ಮಾಡ್ತಾವ್ರೆ ಹಂಗೆ ಹಿಂಗೆ ಅಂತ ನೋಡಕ್ ಬರ್ತಾವ್ರೆ ಹೊರತು ಬೇರೆ ಏನು ಮಾಡ್ತಾ ಇಲ್ಲ ಇಲ್ಲಿ.
ಬಂದಿದ್ದ ಎರಡೇ ದಿನದಲ್ಲಿ ಮಗ್ನೆ ಗಿಗ್ನೆ ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡ್ತಿದ್ದಾರೆ ರಜತ್ ಅವರು. ಏನ್ ಅನ್ಸ್ತಾ
ಸರ್, ಮಗ್ನೆ ಗಿಗ್ನೆ ಅನ್ನೋದು ಅದೆಲ್ಲ ತಪ್ಪು. ಯಾಕೆಂದ್ರೆ bigg boss ಅಲ್ಲಿ ಮಗ್ನೆ ಅನ್ನಕ್ಕೆ ಅವಕಾಶ ಕೊಡಬಾರ್ದು ಇದನ್ನ ಸುದೀಪ್ ಅವರು. ಯಾಕೆಂದ್ರೆ ಈಗ ಶನಿವಾರ ಭಾನುವಾರ ಎಲ್ಲ ಕ್ವಶನ್ ಹಾಕಬೇಕು ಅದನ್ನ. ಯಾಕಂತಾನೆ bigg boss ಎಲ್ಲ ಸುರೇಶ್ ಇವ್ರನ್ನೆಲ್ಲ ಕೊಂಡ್ಕೊಬಿಡ್ತಾನೆ ಗೋಲ್ಡ್ ಅಲ್ಲಿ ಅವನ್ನ. ಅಷ್ಟೊಂದ್ ಗೋಲ್ಡ್ ಬಡಿಕೊಂಡವನೇ, ಒಂದ್ 2000 ಜನಕ್ಕೆ ಕೆಲ್ಸ ಕೊಟ್ಟವನ ಅವನು. 200 ಜನಕ್ಕೂ 2000 ಜನಕ್ಕೆ ಕೆಲಸ ಕೊಟ್ಟವನೆ. ಏನ್ ಬೇಕ್ರಿ ಅವ್ನಿಗೆ? ಮಗನೇ ನಿಸ್ಕೋಬೇಕಾ? ಬಂದಿರೋದು ಅವ್ನ ಮಗನೇ ನಿಸ್ಕೊಳಕ?
ಅಂತಾನೆ
ಅದು ಹೌದು ರೇ, ಅವ್ನ್ ಏನ್ಕಂತಾನೆ ಸಡೆ ಪಡೆ ಏನೇನೋ ಹೇಳ್ತಾನೆ. ಏನ್ ಇರ್ಬೇಕು, ಆಟ ಆಟ ಆಗಿರ್ಬೇಕು ಹೊರತು ಸುಮ್ನೆ ತದ್ವಿರುದ್ಧವಾಗಿ ಮಾತಾಡ್ಬಾರ್ದು. ಯಾವ್ದೇ ಕಾರಣಕ್ಕೂ ನೇರವಾಗಿ ಮಾತಾಡ್ಬೇಕು. ಬಾಡಿ ಐತೆ ಅಂತ ಅನ್ಬಿಟ್ಟು ಪಾಪ ಅವನು ಹಿಂಗ ಅವನೇ ಅಂತ ಅಂದ್ಬಿಟ್ಟು ಅವ್ನ ಕೈಲಿ ಮಾತಾಡ್ಸ್ಬಿಟ್ರೆ ಆಯ್ತದಾ? ಪಾಪ ಅವ್ರು ಯಾರೋ ಬಂದವಳ ಯಮ್ಮ ಮಾತಾಡೋದ್ ನೋಡಿ ಹನುಮಂತ ಅಯ್ಯೋ ನನ್ ಹುಚ್ಚ ಬಂದ್ಬಿಡ್ತೈತೆ ಅಂತಾನೆ. ಏನ್ರಿ ಇದು? ಇವೆಲ್ಲ bigg boss ಅಲ್ಲಿ ಏನ್ರಿ? ಅಲ್ಲಿ ನೋಡ್ರಿ ಅಕ್ಕ ಅಂತಾನೆ, ಕೈಯೋ ಚಪ್ಪಲೆ ಅಕ್ಕ ಅಕ್ಕ ಅಂತೇಳಿ ಕೋಚನ ಅದು. ಏನ್ ಹಿಂಗಂತ ಕೈ ಚಪ್ಪಲೆ ಬೇರೆ ಹೊಡ್ಕೊಂಡು ಏನ್ರಿ ಇದು ರೀ? ಸೊ ಇದು bigg boss ನೋಡಕತ್ತಿದ್ದೇನ್ರಿ ಇನ್ನ ಜನಗಳು?
ಉಗ್ರ ಮಂಜು ಮೇಲೆ ಅವಳು ಹೊಸದಾಗಿ ಬಂದಿರೋಳು ಅಂತಾರೆ.
ಹೌದು ಹೌದು, ಉಗ್ರ ಮಂಜು ಮೇಲೆ ಎಗರಾಡ್ತಾಳೆ. ಯಾಕೆ ಅಂದ್ರೆ ಅವ್ನ್ ಬಾಯಿ ಬಿಡ್ತಾರ ಒಬ್ಬ ಅಲ್ಲಿ, ಇನ್ ಯಾರು ಬಾಯಿ ಬಿಡ್ತಾ ಇಲ್ಲ. ಇವನ್ನ ಮುಚ್ಚಿಸ್ಬೇಕು, ಇಲ್ಲ ರೈಸ್ ಮಾಡ್ಬೇಕು, ಇವನ್ನ ಕಿತಾಪತಿ ಮಾಡ್ಬೇಕು, ನಮ್ಗೆ TRP ಬರ್ಬೇಕು. ಇವ್ರಿಗೋಸ್ಕರ ಹಿಂಗೋಸ್ಕರ ಇವ್ರು ಈ ತರ ಮಾಡ್ತಾವ್ರೆ ಅಂತ ಅಂದ್ರೆ ಅದು ಭಾರಿ ಅನ್ಯಾಯ, ಖಂಡನೀಯ ಅದು.
ಅಲ್ಲ, ಇವರು ಅದರದವ್ರು ಕರ್ಸ್ಬಿಟ್ಟು ಭಯ ಪಡಿಸ್ತವ್ರ ಅಂತ ಅನ್ಬಿಟ್ಟು, ಯಾಕಂದ್ರೆ ನೀವು ನೋಡಿದ್ರಲ್ಲ ಹನುಮಂತ ಎಷ್ಟು ಭಯ ಪಡ್ತಾವನೆ ಅನ್ಬಿಟ್ಟು.
100% ಹನುಮಂತು ಮತ್ತೆ ಅವನ ಹೆಸರು ಇನ್ನೊಬ್ಬನ ಹೆಸರು ಅವನ ಜೊತೆಲಿ ಇರ್ತಾನಲ್ಲ ಧನರಾಜು, ಅವ್ರಿಬ್ರು ಭಯ ಪಡ್ತಾರೆ. ನೋಡಿ ಅಕ್ಕ ಅಯ್ಯೋ ಅಕ್ಕ ಬರ್ತಾಳಪ್ಪ ಅಕ್ಕ ಬರ್ತಾಳೆ, ಮಾತಾಡ್ಬೇಡ ಮಾತಾಡ್ಬೇಡ ಅಂತ. ಏನದು ಹುಲಿನ ಸಿಂಹನ? ಕರೆಕ್ಟ್ ಆಗಿರೋ ನಾಲ್ಕು ಜನ ನಿಂತ್ಕೊಂಡು ಹುಡುಗಿರು ಫೇಸ್ ಮಾಡಿ ಮಾತಾಡಿದ್ರೆ ಇವತ್ತು ಕರೆಕ್ಟ್ ಆಗಿ ಅದು ಯಾರು ಮಾತಾಡಕ್ ಧೈರ್ಯ ಇಲ್ಲ. ಅಲ್ಲಿ ಯಾರ ಇವರು ಅದು ಸೀರಿಯಲ್ ಅವರು ಇಬ್ರು ಬಂದವರಲ್ಲ, ಪೈ ಭವ್ಯಗೌಡ, ಇವರೆಲ್ಲ ಏನ್ರಿ ವೇಸ್ಟ್ ಕಣ್ರಿ ಇವ್ರು.
ಭವ್ಯಗೌಡ.
ಸೊ ಗೌತಮಿ ನೋಡಿ ಅವಳು ಅಷ್ಟೇನೆ. ಎಲ್ಲ ಏನಾಗಿದೆ ಅಂತಂದ್ರೆ ಇಲ್ಲಿ bigg boss ನೋಡ್ಲೇಬಾರ್ದು ಅನ್ನೋ ತಂದು ಸ್ಥಿತಿಗೆ ತಂದು ಬರ್ತೈತೆ ಇದು.
ಓಕೆ.
TRP ಇಲ್ಲ, TRPಗೋಸ್ಕರ ಇವ್ರನ್ನ ಜಗಳ ಆಡಕ್ ಒಳಗ್ಬಿಟ್ಬಿಟ್ಟವ್ರೆ ಅಲ್ವಾ? ಈ ನೇರವಾಗಿ ಮಾತಾಡೋಂಗಿದ್ರೆ ಜಗದೀಶ್ ಹಾಕೊಂಡು ತಂದು ರಿಟರ್ನ್ ಆಗಿ ವೈಟ್ ಕಾರ್ಡ್ ಎಂಟ್ರಿಯಿಂದ ಕೊಟ್ಟಿದ್ರು ಜಗದೀಶ್ನ. ಇವತ್ತು ಹೆಂಗಿರೋದು ಗೊತ್ತೇ? ಅವ್ರಿಬ್ರು ರಿಟರ್ನ್ ಕರ್ಸ್ಲಿ TRP ನೋಡ್ರಿ, ಅವ್ರಿಬ್ರು ರಿಟರ್ನ್ ಕರ್ಸ್ ಮಾಡ್ಲಿ ಇವ್ರು. ಯಾಕೆ ಬರಲ್ಲ TRP? ಅವ್ರ ಯಾರೋ ದನ ಇವನು ಯಾರೋ ಕೀರ್ತಿ, ಏನೋ ಕೀರ್ತಿರಾಜ್ ಮಗ, ಪಾಪ ಅವನು ಮಾತಾಡಲ್ಲ ಗೀಡಲ್ಲ, ಅವನೊಂಥರ ಸೊಳ್ಳೆ ಇದ್ದಂಗಲ್ಲಿ. ಈ ಕಡೆಗೆ ತಳೆದ್ರೆ ಆ ಕಡೆಗೆ ಹೋಗ್ತಾನೆ, ಆ ಕಡೆಗೆ ತಳೆದ್ರೆ ಈ ಕಡೆಗೆ ಹೋಗ್ತಾನೆ. ಯಾರೋ ಅವ್ನು ಕ್ವಶನ್ ಮಾಡಿ ಮಾತಾಡಿದ್ರೆ ಅವನು ಸುಮ್ನೆ ನಿಂತಿರ್ತಾನೆ ತಲೆ ಬಗ್ಗಿಸ್ಕೊಂಡು. ಇದು ಅವಶ್ಯಕತೆ ಇದೆ.
ಈ ವಾರ ಹೋದ್ರೆ ಯಾರು ಎಲಿಮಿನೇಷನ್ ಆಗ್ತಾರೆ?
ಈ ವಾರ ಎಲಿಮಿನೇಷನ್ ಮಾಡೋದೇ ಧರ್ಮ ಕೀರ್ತಿ ರಾಜ್ನ ನೋಡಿ ಬೇಕಾರೆ 100% ಧರ್ಮ ಕೀರ್ತಿ ರಾಜು ಇವನ್ನ ಮಡಿಕೋತಾರೆ, ಯಾರನ್ನ ಈ ಸಿಂಹನ್ ಮಡಿಕೋತಾರೆ. ಇವ್ರಿಬ್ರು ಕಾಂಪಿಟೇಷನ್ ಬೇಕು, ಇಲ್ಲ ಅಂದ್ರೆ ಇವ್ರು TRP ಇಲ್ಲ, TV ಬಾಕ್ಲಾಕ್ಬಿಡ್ಬೇಕಾಯ್ತಿದೆ bigg boss ನ. ಇವ್ರಿಬ್ರು ಇಲ್ಲ ಅಂದ್ರೆ TRPನೂ ಇಲ್ಲ, ಏನೂ ಇಲ್ಲ. ಸದ್ಯಕ್ಕೆ ಇವ್ರು ಈಗ ಹೊಸ್ತಾ ಕಳ್ಸೋರಲ್ಲ, ಈ ಜಗಳ ಮಾಡಕ್ಕೆ ಅಂತ ಒಳಗ್ಬಿಟ್ಟಿರೋದು ಹೊರತು ಬೇರೆ ಏನೂ ಇಲ್ಲ. ಮತ್ತೊಂದು
ರಜತ್ಗೆ ಹೇಳೋದಾದ್ರೆ ಈ ತರ ಕೆಟ್ಟ ಭಾಷೆಯಲ್ಲಿ ಉಪಯೋಗಿಸ್ತಾರಲ್ಲ, ಇವ್ರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ರಜತ್ಗೆ ಇವತ್ತು ಹೇಳ್ತಾ ಇದ್ದೇವೆ, ರಜತ್ ನೀನ್ ಮಾತಾಡ್ತಾ ಇರೋದು ತಪ್ಪು. ನೀನ್ ಹೋಗಿರೋದು bigg boss ಅಲ್ಲಿ ಆಟ ಆಡಕ್ಕೆ, ಇದು ಎರಡನೇ ಟೈಮ್ ಹೋಗಿದ್ಯಾ ನೀನು.
ಲಾಸ್ಟ್ ಟೈಮ್ ಒಂದ್ಸತಿ ಹೋಗಿದೆ bigg boss ಅಲ್ಲಿ ನೀನು, ಆದ್ರೆ ಗೆಲ್ಲಕ್ಕಾಗಿಲ್ಲ. ಅದನ್ನ ಯೂಸ್ ಮಾಡ್ಕೊಂಡಾದ್ರೆ ಗೆಲ್ಬೋದ. ಈಗ ಯೋಚನೆ ಮಾಡಿ ಆಟ ಆಡಿದ್ರೆ ನೀನ್ ಎಲ್ಲೋ ಹೋಗಿರುವೆ ನೀನು. ಬಟ್ ನಿನ್ ಕೈಲಿ ಆಟ ಆಡಕ್ಕಾಯ್ತಲ್ಲ, ಬರೀ ಕೂಗಾಡ್ತೀಯ, ಬಾಡಿ ತೋರಿಸ್ತೀಯ ಅಲ್ವಾ? ಆಟ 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 ತರ ಆಡ್ಬೇಕು. ಏನ್ರಿ ಗೋಲ್ಡ್ ಸುರೇಶ್ ಏನೇ ತಗಡ ಅವನು? ತಗಡಾಗಿದ್ರೆ ಅವ್ನು 200 ಜನಕ್ಕೆ ಕೆಲಸ ಕೊಟ್ಟವನಲ್ರಿ ಅವನು. ಅವ್ನಿಗೆ ಬೇಕಾಗಿತ್ತ ನಿಮ್ ದುಡ್ಡು ಬೇಡ ರೀ ಅವನ್ಗೆ. ಒಂದು ಮಾನವೀಯತೆಯಿಂದ ಒಂದು ನಾನು ಒಂದು ಗುರ್ತಿಸ್ಕೋಬೇಕು ಅಂತ ಬಂದಿರೋನು ಅವನು ಅಲ್ವಾ? ನಿಮ್ ದುಡ್ಡುಗೋಸ್ಕರ ಬಂದಿರೋನಲ್ಲ ಅವನು ಗೋಲ್ಡ್ ಸುರೇಶ್. ಇವನಿಗೆಲ್ಲ ತಗಡೆ ಅದು ಇದು ಅಂತ ಮಾತಾಡ್ತೀರಾ ನೀವು, ನಡೆಯಲೇ ನೋಡಿದೀನಿ ಲೇ ಅಂತೀರಾ. ಅದೆಲ್ಲ ಏನ್ರಿ ಅದು? bigg boss ಅಲ್ಲೆಲ್ಲ ಮಾತಾಡ್ಬೇಕಾ ನೀವು? ಮಾತಾಡ್ಬೇಕಾ? ಜನ ನೋಡ್ತಾ ಇರ್ತಾರೆ, ಕರ್ನಾಟಕ ಜನ ಕಣ್ ಮುಚ್ಕೊಂಡ್ ಕೂತಿಲ್ಲ ರೀ, ಎಲ್ಲ ಕಣ್ ತೆರ್ಕೊಂಡೇ ಕೂತಿರ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ bigg boss ಅಲ್ಲಿ TRP ಕಡಿಮೆ ಆಗ್ತೈತೆ. ಇದು ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಸುದೀಪ್ ಸರ್, ನಮ್ಮನ್ನ ಏನೋ ಮಾತಾಡಿದ್ರೆ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡಿ. ನಾವ್ ಹೇಳ್ತಾ ಇರೋದು ಇವತ್ತು ಅಷ್ಟೇನೆ, ಒಳ್ಳೆ ವ್ಯಕ್ತಿಗಳನ್ನ ನೀವು bigg boss ಅಲ್ಲಿ ಬಿಟ್ಟಿಲ್ಲ. ಫೈಟಿಂಗ್ ಫೈಟಿಂಗ್ ಆಡೋರ್ನ ಬಿಡ್ತಾ ಇಲ್ಲ ನೀವು, ಸ್ಟ್ರೈಟ್ ಫೈಟ್ ಆಡೋರ್ನ ಬಿಡ್ತಾ ಇಲ್ಲ ನೀವು. ಬಿಡ್ತಾರೆ ಗೊತ್ತಾ, ಯಾರೋ ಗುಬ್ಬಚ್ಚಿಗಳನ್ನ ಬಿಡ್ತಾವ್ರ ತಂದಿ ಬಿಡ್ಬೇಕಲ್ಲಿ. ಫೈಟ್ ಆಡೋ ಲಾಸ್ಟ್ ಟೈಮ್ ಇತ್ತು, ನಾವೇನಾರ ಅದ್ರ ಬಗ್ಗೆ ಮಾತಾಡಿದ್ವಿ ಲಾಸ್ಟ್ ಟೈಮ್ ಎಲ್ಲ ಸೂಪರ್ ಆಗಿ ಆಡಿದ್ರು, ನಮ್ಗೆ ಖುಷಿ ಆಯ್ತು ಅಲ್ವಾ? ಇಲ್ಲೇನ್ ಆತರ ಇಲ್ವಲ್ಲ, ಆ ತರ ಇದ್ದಿದ್ರೆ ಎಲ್ಲೋ ಹೋಯ್ತಿತ್ತು TRP. ಆದ್ರೆ ಇವತ್ತು TRP ಮಲಗ್ತೈತೆ. ಮುಂದಿನ ದಿನಗಳಲ್ಲಿ ಬೇರೆ ವೈಟ್ ಕಾರ್ಡ್ಗೆ ಎಂಟ್ರಿ ಆದ್ರೆ ಜಗದೀಶ್ನ ರಿಟರ್ನ್ ಕರ್ಸಿ, ಮತ್ತೆ ಅವ್ರ ಜೊತೆಲಿ ಹೋದ್ರಲ್ಲ ಅವರು ರಿಟರ್ನ್ ಕರ್ಸಿ, ಇವ್ರು ಅವತ್ತು ಹೇಳ್ಬಿಟ್ರು, ಓ bigg boss ನಮಸ್ತೆ, ತುಂಬಾ thanks, love you, ಅದು ಇದು ಅಂತ ಹೇಳ್ಬಿಟ್ರು ಅಲ್ವಾ? ಯಾರು ಈ ಭವ್ಯಗೌಡ, ಈ ಜಾಧವ್, ಈ ಪೈಯಿ ಇವರೆಲ್ಲ. ಆದ್ರೆ ಇವತ್ತು ಅವ್ನ್ ಇದ್ದಿದ್ರೆ ಇವ್ರಿಗೆಲ್ಲ ಅಲ್ಲಾಡ್ಸಿರೋನು. ಈ ಅಮ್ಮ ಬಡ್ಕೋತಾವಳಲ್ಲ, ರಜತ್ ಇವರೆಲ್ಲ ಬಡ್ಕೋತಾವ್ರಲ್ಲ, ಅವ್ರಿಗೆಲ್ಲ ನಾಕ್ ನಾಕ್ ಮಾತಾಡಿ ಮುಚ್ಚಿಸಿರೋನು. ಯಾಕೆಂದ್ರೆ ಅವನ ಒಬ್ಬನೇ ದುಡ್ಡುಗೋಸ್ಕರ ಆಡ್ತಾರ, ಓಪನ್ ಅಪ್ ಆಗಿ ಕರ್ನಾಟಕ ಜನ ಗೆಲ್ಲಕ್ ಆಡ್ತಿದ್ದ ಅವನು.
ಅಣ್ಣ, ಜಗದೀಶ್ ಅಂತ ಅಂದ್ಬಿಟ್ಟು ಹೇಳಿದ್ರಿ, ಈಗ ಒಂದ್ ಮಾತಾಡಿದಕ್ಕೆ ಹೊರಗಡೆ ಬಂದ್ಬಿಟ್ರು. ಇವ್ರು ಈ ತರ ತಗಡು ಸಡೆ ಓ ನನ್ ಮಗ್ನೆ ಅಂತ ಅಂದ್ಬಿಟ್ಟೆಲ್ಲ ಅಂತವ್ರಲ್ಲ, ಇವ್ರಿಗೇನ್ ಆಕ್ಷನ್ ತಗೊಂತಾರ ಅಂತ ಜನ.
ಜನಗಳು ಆಕ್ಷನ್ ತಗೊಳಕ್ಕಿಂತ ಬದಲಾಗಿ bigg boss ಆಕ್ಷನ್ ತಗೊಳ್ತಾ ಇಲ್ಲ. ಯಾಕೆಂದ್ರೆ ಅಲ್ಲಿಗೆ TRP ಇಲ್ಲ, ಇವ್ನು ಬಡ್ಕೊಳ್ಬೇಕು, ಬಡ್ಕೊಳ್ಳೋ ಜನ ಇಲ್ಲ ಇಲ್ಲಿ. ಯಾಕೆಂದ್ರೆ ಬಡ್ಕೊಳ್ಳೋ ಜನ ಇದ್ದಿದ್ರೆ ಏನೋ ಒಂದ್ ಆಗಿರೋದು. ಇಲ್ಲಿ ಯಾರು ಬಡ್ಕೊಳ್ಳೋರಿಲ್ಲ, ಮೀಟರ್ ಇಲ್ಲ ಇವ್ರಿಗೆ. ಮೀಟರ್ ಇದ್ರೆ ಒಂದ್ ತರ ನಡೆದಿರೋದು ಇವ್ರ ಕತೆ. ಇಲ್ಲಿ ಯಾರಿಗೂ ಮೀಟರ್ ಇಲ್ವಾ ಸರ್ ಇಲ್ಲಿ ಆಡಕ್ಕೆ? ಇವ್ ಕರೆಕ್ಟ್ ಆಗಿ ಆಡೋರು ಇದ್ದಿದ್ರೆ ಏನೋ ಆಗಿರೋದು. ಆ ಜಾಗಕ್ಕೆ ಇವನ್ ನಿನ್ನೆ ಮಾತಾಡದ ರಜತ್ ಜಾಗಕ್ಕೆ ವಿನಯ್, ಲಾಸ್ಟ್ ಟೈಮ್ ವಿನಯ್ ಇದ್ನಲ್ಲ, ಅವ್ನ್ ಇದ್ದಿದ್ರೆ ಇವನ್ಗೊಂದ್ ಬೇರೆ ಉಸಿರಾನೋ ಚಟಿಲಿ ಹುಚ್ಚೆ ಉಸಿರಾನೋ ಅವನು. ಯಾಕೆ ಗೊತ್ತಾ, ಅವನು ಅದೇ ತರ ಕಡಕ್ ಆಗಿ ಮಾತಾಡ್ತಿದ್ದ. ಇಲ್ಲಿ ಯಾರು ಮಾತಾಡೋರಿಲ್ಲ, ಇಷ್ಟೇ ಬಲ್ಲ ಕೈ ಕಟ್ಕೊಂಡು ಬೈ ಕಟ್ಕೊಂಡು ನಿಂತ್ಕೊಂಡವ್ರೆ.